ಅಪ್ಪ ನನ್ನ ಜಾತ್ರೆ ಒಳಗಾಗಿ ಮಾತ್ರ ಸಂತಾನ ಫಲ ಕೊಟ್ಟಿರ್ತೀನಿ ಅಷ್ಟೊಂದು ಗುರ್ತು ಮಾಡ್ಕ ನನ್ನ ಜಾತ್ರೆಗೆ ಮಾತ್ರ ಸಂತಾನ ಫಲ ಕೊಟ್ಟಿರ್ತೀನಿ ಜಾತ್ರೆ ಒಳಗೆ ಕೊಟ್ಟಿರ್ತೀನಿ ಅಷ್ಟೊಂದು ಗುರ್ತು ಮಾಡ್ಕ ನಾಳೆ ವಾರ ತೊಳಸ ಅಂತ ತಿಳ್ಸತ್ತ ಇದು ಬ್ಯಾಡಗೇರಿಗೆ ಹೋಗಂತ ತಿಳ್ಕ ಒಂಬತ್ತು ಸುತ್ತ ಪ್ರದಕ್ಷಿಣೆ ಮಾಡಿಸಿ ಚಿಕ್ಕ ವಾರ ದಿವಸ ಇದೇ ಸ್ಥಳಕ್ಕೆ ಬಾ ಅಂತ ತಿಳಿಸು ಮುಂದೆ ತೀರ್ಮಾನ ಮಾಡ್ತೀನಿ ಕೆಲ್ಸಕ್ಕೆ ಮಾತ್ರ ಕುಂಡ್ರಿಸಿ ಕು ಬೆದ್ರ ಬೇಡ ಇದು ಹನ್ಯಾಳಕ್ ಹೋಗಂತ ತಿಳ್ಕ ಅಪ್ಪಯ್ಯ ಅಲ್ಪ ಸ್ವಲ್ಪ ಮಾತ್ರ ಆವಾಗ ಆವಾಗ ಬಂದು ಹೋಗುತ್ತೆ ಬೆದರಬೇಡ ಸ್ವಲ್ಪ ಸ್ವಲ್ಪ ಗಾಯ ಇದ್ದೇ ಇರುತ್ತೆ ಬೇದ್ರ ಬೇಡ ಎಲ್ಲ ಸುದ್ದಿ ಮಾಡಿದ್ದೀನಿ ಅಷ್ಟೊಂದು ಗುರುತು ಮಾಡ್ಕ ಇರೋ ತೊಂದರೆನ ಬಿಡುಗಡೆ ಮಾಡಿದ್ದೀನಿ ಹಿಂದೆ ಮುಂದೆ ನಾನು ಇರ್ತೀನಿ ಓದಕ್ಕೆ ಕಳಿಸು